ಸೊ ಅವರು ಮುಹೂರ್ತಮ್ಗೆ ಅಪ್ಪು ಸರ್ ಮತ್ತು ಪಾರ್ವತಮ್ಮ ಬಂದಾಗ ಅಲ್ಲಿಂದ ನಾನು ಅವ್ರಿಗೆ ಪರಿಚಯ ಆಗಿ ವಿವರ್ ಆ್ಯಕ್ಚುಲಿ ಯಾವ ಲೆವೆಲ್ ಕ್ಲೋಸ್ ಅಂದರೆ ನಾವು ಶಾಪಿಂಗ್ ಎಲ್ಲ ಮಾಡಿದ್ದೀವಿ ಒಟ್ಟಿಗೆ. ಬೇಕಾದ್ರೆ ನಾನು ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ, ಇಲ್ಲೆಲ್ಲೂ ಶೇರ್ ಮಾಡಿರಲಿಲ್ಲ. ಗರುಡ ಮಾಲಲ್ಲಿ ಈ ಥರ ಅವ್ರು ಬಂದಿದ್ರು. ನಾನು ಫೋನ್ ಮಾಡಿದೆ. ನಾನು ಸಿಂಫನಿ ಸರ್ವೀಸಲ್ಲಿ ವರ್ಕ್ ಮಾಡ್ತಾಯಿದ್ದೆ. ನಾನು ಹೋದೆ, ನಾನು ಶಾಪಿಂಗಿಗೆ ಬಂದಿದ್ದೀನಿ, ಫ್ರೀ ಇದೆಯಾ ಅಂದರು. ನಾನು ಒಳಗಡೆ ಹೋದೆ. ನನಗೇನಂದ್ರೆ ರಾಜ್ಕುಮಾರ್ ಮಗ ಏನು ಶಾಪಿಂಗ್ ಮಾಡ್ಬೋದು ಅಂತ. ಸೊ ಒಳಗಡೆ ಹೋದೆ. ಒಳಗಡೆ ಹೋದ್ಮೇಲೆ ಅವ್ರ ಆಕ್ಟಿವಿಟೀಸ್ ಅಬ್ಸರ್ವ್ ಮಾಡ್ತಾ ಇದ್ದೆ. ಅವರು ಒಂದು ಶರ್ಟ್ ತಗೊಂಡು ನೋಡ್ತಾರೆ. ನಾನು ಅನ್ಕೊಂಡೆ ರೇಟ್ ಗೀಟ್ ನೋಡಲ್ಲ ಅಂತ, ಯಾಕಂದ್ರೆ ರಾಜ್ಕುಮಾರ್ ಮಗ ಅಲ್ವಾ. ರೇಟ್ ನೋಡ್ತಾರೆ. ಓಹ್, ನೋಡ್ತಾರಲ್ಲ ನನ್ನ ಥರ ಅಂತ. ಸರಿ, ಆಮೇಲೆ ಇನ್ನೊಂದು ಟ್ರೌಸರ್ ಇರುತ್ತೆ, ಪ್ಯಾಂಟ್ ನೋಡ್ತಾರೆ, 3999 ಇರುತ್ತೆ. ಅದನ್ನು ನಾನು ನೋಟ್ ಮಾಡ್ಕೊಂಡೆ, ಅಂದರೆ ಅವ್ರಿಗೆ ಯಾವುದು ಜಾಸ್ತಿ ದುಡ್ಡು ಅಂತ. ಹಾಂ ಅಂದ್ಬಿಟ್ಟು ಅವ್ರು ಅದನ್ನ ತಗೊಳ್ಳಲ್ಲ, ಬೇರೆದಕ್ಕೆ ಮೂವ್ ಆನ್ ಆಗ್ತಾರೆ. ನಾನು ಆವಾಗ ಕ್ಯೂರಿಯಾಸಿಟಿಯಿಂದ ಅವ್ರನ್ನ ಕೇಳ್ತೀನಿ, ಅಲ್ಲ ಸಾರ್, ನೀವು 3999 ನಿಮ್ಗೆ ಜಾಸ್ತಿ ದುಡ್ಡಾ, ಅದೇನು ಏನನ್ಸುತ್ತೆ ನಿಮ್ಗೆ ಅಂತ. ಆಗ ಅವ್ರು ಹೇಳ್ತಾರೆ, ನೋಡು, ನನಗೆ ಬೇಕು ಅಂತ ಅನ್ಸಿದ್ರೆ ನಾನು ಲಕ್ಷ ರೂಪಾಯಿ ತಗೊಳ್ಳೋ ಅಂಥ ಕೆಪಾಸಿಟಿ ದೇವ್ರು ಕೊಟ್ಟಿದ್ದಾರೆ, ಬಟ್ ಅನಾವಶ್ಯಕವಾಗಿ ನಾನು ತಗೊಳ್ಳಲ್ಲ, ನನಗೆ ಅವಶ್ಯಕತೆ ಇಲ್ಲ, ನನಗೆ ಸಾಕು ಚಿಕ್ಕಿದ್ದು ಅಂತ. ಸೊ ಅಲ್ಲಿ ನನಗೇನು ಅರ್ಥ ಆಯಿತು ಅಂದರೆ the financial management. So ಅವರು ಈ ಒಂದು the had a capacity, ಅವರು ದುಡ್ಡು ಕೊಡೋ ಅಂತ ರೆಸ್ಪೆಕ್ಟ್ ಅಂದರೆ he was so common like us. ನಾವೇನೋ ಅನ್ಕೊಂಡಿರ್ತೀವಿ ರಾಜ್ಕುಮಾರ್ ಮಗ ರೇಟ್ ನೋಡ್ದಿರ ತಗೊಂತಾರೆ ಅಂತ, but that changed me. So ಇವತ್ತು ಜಂಬಕ್ಕಲ್ಲ, ಬಟ್ ದೇವ್ರ ಬ್ಲೆಸ್ಸಿಂಗ್, ನನ್ನ ಕಣ್ಣಲ್ಲಿ ನೋಡಿದ್ದು ಆಸೆ ಪಟ್ಟಿದ್ದು ತಗೊಳ್ಳೋ ಕೆಪಾಸಿಟಿ ನನಗಿದ್ರು ಕೂಡ ಈ ಒಂದು ಇನ್ಸಿಡೆಂಟ್ ನಾನು ಯಾವಾಗಲೂ ನೆನೆಸ್ಕೊಂತೀನಿ ನಾನು. So today I am forced to be humble, ಯಾಕೆಂದರೆ ಈ ಥರದ ಇನ್ಸಿಡೆಂಟ್ಗಳನ್ನ ಕಣ್ಣಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು. ಸೊ ಎಸ್, ಅಪ್ಪು ಸರ್ ಹೇಳ್ದಂಗೆ ಅವ್ರ ಜೊತೆ ಇದ್ದಿದ್ದೊಂದು ಫ್ರೆಂಡ್ಶಿಪ್ ಮತ್ತು ನನಗಿರೋವಂಥ ಫ್ರೆಂಡ್ಶಿಪ್ ವಿತ್ ರಾಘಣ್ಣ ಫ್ಯಾಮ್ಲಿ, ಅದೆಲ್ಲ ಈಗ ಸಿನಿಮಾದಲ್ಲಿ ಕಾಣಿಸುತ್ತೆ brother. Yeah, okay, any other questions sir? ಹಾಂ, mix sir, photo, group photo.